ಧರ್ಮೇಶೋ ಧರಣೀನಾಥೋ ಧರ್ಮೇಶೋ ಧರಣೀನಾಥೋ ಧ್ಯೇಯೋ ಧರ್ಮಭೃತಾಂ ವರಕ ಧ್ಯೇಯೋ ಧರ್ಮಭೃತಾಂ ವರಕ ರಮಾರಮಣ ದೇವೋ ಮಾಂ ರಮಾರಮಣ ದೇವೋ ಮಾಂ ಸಂರಕ್ಷತು ಹರಿಸ್ಸದಾ ಸಂರಕ್ಷತು ಹರಿಸ್ಸದಾ. ಇವತ್ತಿಗೆ ನನ್ನ ಜನ್ಮ ಸಾರ್ಥಕವಾಯಿತು ಪ್ರಭು, ನಾನು ಧನ್ಯನಾದೆ. ನಾನು ನಿನ್ನನ್ನು ದರ್ಶಿಸಿದ ಕ್ಷಣದಿಂದಲೇ ಉತ್ತಮನಾದೆ. ನನ್ನ ಪೂರ್ವಿಕರು ಧನ್ಯರಾದರು. ನನ್ನ ಜನ್ಮ ಸಫಲವಾಯಿತು. ಹೇ ದೇವರ್ಷಿ, ನಿನ್ನ ಭಕ್ತನೂ ದಾಸನೂ ಆದ ನನ್ನ ಮೇಲೆ ಕೃಪೆ ಮಾಡು. ನನಗೆ ಯೋಗ್ಯವಾದ ಉಪದೇಶವನ್ನು ಬೋಧಿಸಿ ಗುಹ್ಯತಮವಾದ ತತ್ವವನ್ನು ಬೋಧನೆ ಮಾಡಿ. ನಾರದ ಮಹರ್ಷಿ ಶ್ರೀಹರಿ ಭಕ್ತಿ ಮಾರ್ಗದಲ್ಲಿ ಇರತಕ್ಕಂಥವರಿಗೆ ನೀವೇ ಆದರ್ಶ ವ್ಯಕ್ತಿ, ನೀವೇ ಗುರುರೂಪಿ. ಸಂಸಾರ ಸಾಗರದಲ್ಲಿ ಮುಳುಗೋಗ್ತಾ ಇರತಕ್ಕಂಥ ನನ್ನನ್ನು ಮೇಲೆತ್ತಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಪುಂಡರೀಕನ ವಿನಯ ವಾಣಿಗೆ ನಾರದ ಬಹಳ ಸಂತೋಷಪಟ್ಟ. ಓಹೋ, ಇದಕ್ಕೆ ಅಲ್ವೇ ನನ್ನ ಸ್ವಾಮಿ ನನ್ನನ್ನು ಇವನ ಬಳಿ ಕಳಿಸಿರ್ತಕ್ಕಂಥದ್ದು ಅಂದ್ಕೊಂಡು ತನ್ನ ಉಪದೇಶವನ್ನು ಪ್ರಾರಂಭಿಸ್ತ. ಪುಂಡರೀಕನ ಕಥೆಯಲ್ಲಿ ನಾರದೋಪದೇಶವೇ ಅತಿ ಮುಖ್ಯವಾದ ಘಟ್ಟ. ಭಕ್ತರಾದಂಥವರು ಭಕ್ತರಾಗಬೇಕು ಅಂದ್ಕೊಳ್ತಕ್ಕಂಥವರು ಪ್ರತಿದಿನ ಸ್ಮರಿಸಬೇಕಾಗಿರ್ತಕ್ಕಂಥ ವಿಷಯಗಳು ಈ ಉಪದೇಶದಲ್ಲಿವೆ. ನಾರದ ಹೇಳ್ದ, ಓ ಪುಂಡರೀಕ, ಈ ಲೋಕದಲ್ಲಿ ಅನೇಕ ಬಗೆಯ ಮನುಷ್ಯರಿದ್ದಾರೆ, ಅನೇಕ ಮತಗಳು ಇವೆ. ಎಲ್ಲ ಮತದವರು ತಮ್ಮದೇ ಆದ ತರ್ಕ ಸಿದ್ಧಾಂತಗಳಿಂದ ತಮ್ಮ ತಮ್ಮ ಮತವನ್ನು ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ನಾನು ಆ ಎಲ್ಲ ತರ್ಕ ಸಿದ್ಧಾಂತಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಈಗ ನಾನು ನಿನಗೆ ನಿಶ್ಚಿತವಾದ ಪರಮಾತ್ಮ ತತ್ವವನ್ನು ಬೋಧಿಸ್ತೇನೆ, ಕೇಳು. ಈ ತತ್ವವು ಅಷ್ಟು ಸುಲಭವಾಗಿ ಅರ್ಥವಾಗುವಂಥದ್ದಲ್ಲ. ತತ್ವವೇತ್ತರಾದ ಪಂಡಿತರು ಈ ತತ್ವವನ್ನು ಪ್ರಮಾಣಗಳ ಮೂಲಕ, ಅಂದರೆ ವೇದವಾಕ್ಯಗಳ ಮೂಲಕ ಪ್ರತಿಪಾದನೆ ಮಾಡ್ತಾ ಇದ್ದಾರೆ.
ಮೂರ್ಖರು, ಅಜ್ಞಾನಿಗಳು, ತಮ್ಮನ್ನು ತಾವೇ ಪಂಡಿತರೆಂದು ಕರೆದುಕೊಳ್ತಕ್ಕಂಥವರು ಈ ತತ್ವವನ್ನು ಪ್ರತ್ಯಕ್ಷ ವರ್ತಮಾನ ಪ್ರಮಾಣಗಳಿಂದ ಅಳತೆ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ. ಅಂಥವರು ಪ್ರತ್ಯಕ್ಷಾತೀತವಾದ ಆಗಮ ಪ್ರಮಾಣವನ್ನು ಒಪ್ಪುವುದಿಲ್ಲ. ಮಹರ್ಷಿಗಳಿಗೆ ಪರಂಪರಾಗತವಾಗಿ ಯಾವುದು ಬಂದಿದೆಯೋ ಅದನ್ನೇ ಆಗಮ ಅಂತ ಕರೀತಾರೆ. ಆಗಮ ಅಂದರೆ ವೇದ. ವೇದವೇ ಎಲ್ಲಕ್ಕೂ ಪ್ರಮಾಣ. ವೇದವಾಕ್ಯಗಳಿಂದ ಪರಮಾರ್ಥ ತತ್ವ ಸಿದ್ಧಿ ಲಭ್ಯವಾಗ್ತದೆ. ಇವತ್ತೊಂದಿನ ನಾವು ಮಾತಾಡ್ತಕ್ಕಂಥದ್ದು ಎಲ್ಲ ಕೂಡ ವೇದಾರ್ಥವೇ, ವೇದದಿಂದ ಬಂದಿರತಕ್ಕಂಥದ್ದು. ನಾವು ಹೀಗೆ ಜೀವನ ಮಾಡಬೇಕನ್ನೋದು ಹೇಗೆ ಬಂತು ಅಂದರೆ ವೇದಗಳಿಂದಲೇ ಬಂದದ್ದು. ಆದ್ದರಿಂದ ವೇದ ಅಂದರೆ ಏನು, ಕೂತ್ಕೊಂಡು ಬಾಹೆರ್ಟ್ ಮಾಡಿಕೊಂಡು ಪಾಠ ಹೇಳ್ಕೊಂಡಿರೋದಲ್ಲ. ನಮ್ಮ ಜೀವನದ ಒಂದು ಸಾಗಾಣಿಕೆ ಇದೆ ನೋಡು, ಇದು ಕೂಡ ವೇದಾರ್ಥವೇ ಎಲ್ಲವೂ ಕೂಡ. ವೇದಾರ್ಥವನ್ನು ಮನನ ಮಾಡುವುದರಿಂದ ಜ್ಞಾನಪ್ರಾಪ್ತಿ ಉಂಟಾಗ್ತದೆ, ರಾಗದ್ವೇಷಗಳು ನಾಶವಾಗ್ತವೆ. ವೇದಗಳು ಪರಮಾತ್ಮನಿಗೆ ಹತ್ತಿರವಾದಂಥದ್ದು. ಯಾರು ಕರ್ಮವಾಗಿಯೂ ಕರ್ಮ ಫಲವಾಗಿಯೂ ತತ್ವವಾಗಿಯೂ ವಿಜ್ಞಾನ ರೂಪಿಯಾಗಿಯೂ ಶಾಸ್ತ್ರ ಸ್ವರೂಪವಾಗಿಯೂ ವಿಭುವಾಗಿಯೂ ಇದ್ದಾನೋ ಅವನೇ ಪರಮಾತ್ಮ. ಯಾರಲ್ಲಿ ಜಾತಿ ಮತ ಮೊದಲಾದ ಕಲ್ಪನೆಗಳು ಇರುವುದಿಲ್ವೋ, ಯಾರು ನಿತ್ಯನೋ ಸನಾತನನೋ ಅತೀಂದ್ರಿಯನೋ ಚೇತನಾ ಸ್ವರೂಪನೋ ಅಮೃತ ಸ್ವರೂಪನೋ ಅನಂತನೋ ನಾಶರಹಿತನೋ ವ್ಯಕ್ತಾವ್ಯಕ್ತ ಸ್ವರೂಪಿಯೋ ನಿರಂಜನನೋ ಅವನೇ ಪರಮಾತ್ಮ. ಇಡೀ ವಿಶ್ವವನ್ನೆಲ್ಲ ವ್ಯಾಪಿಸಿ ಇರುವುದರಿಂದ ಅವನನ್ನು ವಿಷ್ಣು ಎಂದು ಕರೀತಾರೆ. ವಿಷ್ಣು ಅಂದರೆ ವ್ಯಾಪಕದಲ್ಲಿರ್ತಕ್ಕಂಥವನಿಗೆ ವಿಷ್ಣು ಅಂತ. ವಿಷ್ಣು ಅಂದರೆ ಸರ್ವವ್ಯಾಪಕದಲ್ಲಿರ್ತಕ್ಕಂಥವನು, ತುಂಬಿರೋನು. ಅಷ್ಟೇಕೆ ವಿಶ್ವವೇ ಅವನು, ವಿಶ್ವವೇ ವಿಷ್ಣುವು ಅಂತ. ಅವನಿಗೆ ಅನಂತ ನಾಮಧೇಯಗಳಿವೆ. ಅನಂತನಾಮ್ನ ಪರಿಶೋಭಿತೋ ಯಃ. ಪರಮಾರ್ಥದಿಂದ ವಿಮುಖನಾದವನು ಆ ಪರಮಾರ್ಥವನ್ನು ನೋಡಲಾರ. ಇನ್ನು ಭಕ್ತರ ವಿಷಯಕ್ಕೆ ಬಂದರೆ ಅವರಿಗಂತೂ ಮತವೆಂಬುದೇ ಇಲ್ಲ. ಏಕೆಂದರೆ ಅವರು ತಮ್ಮ ಸರ್ವಸ್ವವನ್ನು ಭಗವಂತನಿಗೆ ಅರ್ಪಣೆ ಮಾಡಿಬಿಟ್ಟಿರ್ತಾರೆ. ಭಗವಂತನ ಮತವೇ ಭಕ್ತರ ಮತ, ಭಕ್ತರ ಮತವೇ ಭಗವಂತನ ಮತ. ಪೂಜ್ಯ ಸನಿತ್ಯಂ ವರದೋ ಮಹಾತ್ಮ, ಪೂಜ್ಯ ಸನಿತ್ಯಂ ವರದೋ ಮಹಾತ್ಮ, ಸತ್ಯಂ ಸನಿತ್ಯಂ ಜಗತೇಕ ವಂದ್ಯಕ, ಸತ್ಯಂ ಸನಿತ್ಯಂ ಜಗದೇಕ ವಂದ್ಯಕ, ಧ್ಯೇಯ ಸನಿತ್ಯಂ ಸಕಲಾಘಹರ್ತ, ಧ್ಯೇಯ ಸನಿತ್ಯಂ ಸಕಲಾಘಹರ್ತ.
ಚೈತಾವದುಕ್ತಂ ಗುಣನಾಮ ಕೀರ್ತಿ, ಚೈತಾವದುಕ್ತಂ ಗುಣನಾಮ ಕೀರ್ತಿ, ಗುಣನಾಮ ಕೀರ್ತಿ. ಪುಂಡರೀಕ, ನಿಜ ಹೇಳುವುದಾದರೆ ಈ ಸಂಸಾರದಲ್ಲಿ ಹೊಸದು ಎಂಬುದು ಯಾವುದೂ ಇಲ್ಲವೇ ಇಲ್ಲ ಅಯ್ಯ. ಅತಿ ಪುರಾತನವಾದದ್ದೇ ಹೊಸದು ಹೊಸದಾಗಿ ಕಾಣಿಸ್ತಾ ಇರ್ತದೆ. ಯಾಕೆಂದರೆ ಪುರಾತನವಾದ್ದೇ ನಾವು ನೋಡ್ತಾ ಇದ್ದೀವಿ, ನಾವು ನೋಡ್ತಾ ಇದ್ದರಿಂದ ನಮಗೂ ಹೊಸದಾಗಿ ಕಾಣಿಸ್ತಿದೆ, ಅದು ಪುರಾತನವಾದಂಥದ್ದು ಇದೆಲ್ಲ ಅಂಥೇಳಿ ನಾರದ ಮಹರ್ಷಿಯು ತನ್ನ ಸ್ವಂತ ಉಪದೇಶವನ್ನು ಮಾಡದೆ ಪುರಾತನವಾದ ಇತಿಹಾಸವನ್ನು ಸಂಕೇತವನ್ನಾಗಿ ಇಟ್ಕೊಂಡು ಹೀಗೆ ಉಪದೇಶ ಮಾಡ್ತಾ ಇದ್ದಾನೆ. ಪುಂಡರೀಕ, ಹಿಂದೆ ಒಂದು ಸಾರಿ ನಾನು ಬ್ರಹ್ಮಲೋಕಕ್ಕೆ ಹೋಗಿ ಪರತತ್ವವನ್ನು ಉಪದೇಶ ಮಾಡುವಂತೆ ಬ್ರಹ್ಮನನ್ನು ನಾನು ಕೇಳಿಕೊಂಡೆ. ಆಗ ಬ್ರಹ್ಮದೇವನು, ನಾರದ, ಭಗವಂತನಾದ ಶ್ರೀಮನ್ನಾರಾಯಣನೇ ಎಲ್ಲರಿಗೂ ಆತ್ಮ, ಅವನೇ ಜಗದಾಧಾರನು, ಇಪ್ಪತ್ನಾಲ್ಕು ತತ್ವಗಳಿಗೂ ಅವನೇ ಆಧಾರ, ಸೃಷ್ಟಿಸ್ಥಿತಿ ಲಯಗಳನ್ನು ನಿರ್ವಹಿಸ್ತಿರ್ತಕ್ಕಂಥವನು ಅವನೇ. ಜ್ಞಾನಿಗಳು ಮಾತ್ರ ಅವನನ್ನು ಪಡೆಯಲು ಸಾಧ್ಯ. ಯಾರ ಮನಸ್ಸು ಅವನಲ್ಲಿ ಸೇರಿದೆಯೋ, ಯಾರ ಪ್ರಾಣಗಳು ಅವನಿಗೆ ಅರ್ಪಿತವಾಗಿವೆಯೋ ಅಂಥವರು ಮಾತ್ರ ಅವನನ್ನು ನೋಡಲು ಸಾಧ್ಯ. ಪುಂಡರೀಕ, ಅಂತಹ ಸ್ವಾಮಿಯನ್ನು ಅರ್ಚನೆ ಮಾಡಲು, ಅವನ ಆಶ್ರಯವನ್ನು ಪಡೆಯಲು ಅನೇಕ ಮಂತ್ರಗಳಿವೆ. ಅವುಗಳ ಪೈಕಿ ನಾರಾಯಣ ಅಷ್ಟಾಕ್ಷರಿ ಮಂತ್ರ ಬಹಳ ಪ್ರಭಾವಕಾರಿಯಾದದ್ದು. ಅತಿ ಕಡಿಮೆ ಸಮಯದಲ್ಲೇ ಸಿದ್ಧಿಯನ್ನು ಕೊಡುವಂತಹ ಮಂತ್ರ ಅದು. ಆ ಮಂತ್ರವನ್ನು ಪಠನೆ ಮಾಡಲು, ಆ ಮಂತ್ರಾದ ದೇವತೆಯಾದ ಶ್ರೀಹರಿಯನ್ನು ಪೂಜೆ ಮಾಡಲು ಬಾಹ್ಯಾಡಂಬರ ಬೇಕಾಗಿಲ್ಲ. ವಸ್ತ್ರಧಾರಿಯಾದವನಾಗಲಿ, ದಿಗಂಬರನವನಾಗಲಿ, ಜಟಾಧಾರಿಯಾಗಲಿ, ಮುಂಡನ ಮಾಡಿಸಿಕೊಂಡಿವನಾಗಲಿ, ತ್ಯಾಗಿಯಾಗಲಿ, ಗೃಹಸ್ಥನಾಗಲಿ, ಯಾರೇ ಆಗಲಿ ಆ ಸ್ವಾಮಿಯನ್ನು ಆರಾಧಿಸಬಹುದು. ನಲಿಂಗಂ ಧರ್ಮ ಕಾರಣಂ, ನಲಿಂಗಂ ಧರ್ಮ ಕಾರಣಂ. ಬಾಹ್ಯ ಚಿಹ್ನೆಗಳು ಧರ್ಮಕ್ಕೆ ಕಾರಣ ಅಲ್ಲ, ಅವುಗಳಿಂದ ಧರ್ಮ ಹುಟ್ಟೋಲ್ಲ. ಯಾರು ತಮ್ಮ ಜೀವನದಲ್ಲಿ ದಯಾಹೀನರಾಗಿ, ದುಷ್ಟಾತ್ಮರಾಗಿ, ಪಾಪಕಾರ್ಯಾಸಕ್ತರಾಗಿರ್ತಾರೋ ಅವರು ಕೂಡ ನಾರಾಯಣ ಸ್ಮರಣೆ ಮಾಡಬಹುದು. ಹರಿ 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 ಅನ್ನುವೇ, ಹರಿದಾಸರ ನೋಡ ನಿರುವೇ. ಹರಿ ಹರಿ
ಹರಿ ಹರಿ ಹರಿ ಅನುವೇ ಹರಿದಾಸರನೊಡನಿರುವೆ.
ಹರಿ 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 ಅನ್ನುವೇ, ಹರಿದಾಸರ ನೋಡ ನಿರುವೇ.
ಹರಿ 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 ಅನುವೇ ಹರಿದಾಸರನೊಡನಿರುವೆ.
ಗುರುದತ್ತ ಗುರುದತ್ತ ಅನುವೆ, ಗುರುವಿನ ಪಾದವ ಹಿಡಿವೆ.
ಗುರುದತ್ತ ಗುರುದತ್ತ ಅನುವೆ, ಗುರುವಿನ ಪಾದವ ಹಿಡಿವೆ.
ಗುರುವಿನ ಪಾದವ
ಹರಿ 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 ಅನುವೆ, ಹರಿದಾಸರನೊಡನಿರುವೆ.
ದೇವ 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 ಅನುವೆ, ದೇವಾಲಯದಲ್ಲಿ ಇರುವೆ.
ದೇವ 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 ಅನುವೆ, ದೇವಾಲಯದಲ್ಲಿ ಇರುವೆ.
ಹರಿ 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 ಹರಿ
ಹರಿ ಅನುವೆ, ಹರಿದಾಸರನೊಡನಿರುವೆ.
ರಾಗ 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 ಹಾಡುವೆ, ದತ್ತನಾದ ರಾಗವನ್ನು ಹಾಡುವೆ.
ಹಾಡುವೆ,
ರಾಗ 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 ರಾಗ
ಹಾಡುವೆ, ದತ್ತನಾದ ರಾಗವನ್ನು ಹಾಡುವೆ.
ಹರಿ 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 ಅನ್ನುವೆ.
ಹರಿದಾಸರನೊಡನಿರುವೆ.
ಕುಣಿ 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 ಕುಣಿವೆ, ದತ್ತ ಶಬ್ದ ಗೆಜ್ಜೆಯನ್ನು ಕಟ್ಟುವೆ. ಕುಣಿ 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 ಕುಣಿವೆ,
ದತ್ತ ಶಬ್ದ ಗೆಜ್ಜೆಯನ್ನು ಕಟ್ಟುವೆ.
ಹರಿ ಹರಿ
ಹರಿ ಹರಿ ಅನುವೆ, ಹರಿದಾಸರನೊಡನಿರುವೆ.
ಮಣಿ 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 ಮಣಿದು ಮಣಿವೆ, ದತ್ತದೇವ ಪಾದಕ್ಕೆ ಮಣಿವೆ. ಮಣಿ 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 ಮಣಿದು ಮಣಿವೆ, ದತ್ತದೇವ ಪಾದಕ್ಕೆ ಮಣಿವೆ. ಹರಿ ಹರಿ ಹರಿ
ಹರಿ ಅನುವೆ, ಹರಿದಾಸರನೊಡನಿರುವೆ.
ತಿಂದು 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 ತಿನ್ನುವೆ, ದತ್ತದೇವ ತಂಬಿಟ್ಟು ತಿನ್ನುವೆ.
ತಿಂದು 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 ತಿನ್ನುವೆ, ದತ್ತದೇವ ತಂಬಿಟ್ಟು ತಿನ್ನುವೆ.
ಆ ತಿಂದು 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 ತಿನ್ನುವೆ, ದತ್ತದೇವ ಉಪ್ಪಿಟ್ಟು ತಿನ್ನುವೆ.
ತಿಂದು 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 ತಿನ್ನುವೆ,
ದತ್ತದೇವ ಉಪ್ಪಿಟ್ಟು ತಿನ್ನುವೆ.
ಹರಿ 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 ಅನುವೆ, ಹರಿದಾಸರನೊಡನಿರುವೆ.
ನೋಡಿ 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 ನೋಡುವೆ, ದತ್ತಸ್ವಾಮಿ ರೂಪವನ್ನು ನೋಡುವೆ.
ನೋಡಿ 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 ನೋಡುವೆ, ದತ್ತ ಸ್ವಾಮಿ ರೂಪವನ್ನು ನೋಡುವೆ. ಹರಿ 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 ಅನುವೆ, ಹರಿದಾಸರನೊಡನಿರುವೆ.
ಕೇಳಿ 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 ಕೇಳುವೆ, sachidananda ಮಾತ ಕೇಳುವೆ.
ಕೇಳಿ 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 ಕೇಳುವೆ, sachidananda ಮಾತ ಕೇಳುವೆ.
ಹರಿ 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 ಅನ್ನುವೆ, ಹರಿದಾಸರಡ ನಿಡುವೆ,
ಹರಿದಾಸರನೊಡನಿರುವೆ. ಹರಿ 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 ಅನುವೆ, ಹರಿದಾಸರನೊಡನಿರುವೆ. ಹರಿ ಹರಿ ಇರುವೆ.
ಹರಿದಾಸರ ನಿರುವೆ. ಹಾಗೆ ಸ್ಮರಣೆ ಮಾಡುವುದರಿಂದ ಅವರಲ್ಲಿ ಕ್ರಮೇಣ ಬದಲಾವಣೆ ಪರಿವರ್ತನೆ ಉಂಟಾಗಿ ಅಂಥವರು ಕೂಡ ಸನಾತನವಾದ ಪರಮಪದವನ್ನು ಪಡೀತಾರೆ ಅಲ್ವಾ. ಇನ್ನು ಪಾಪರಹಿತರಾದ ಭಕ್ತರು ಭಗವಂತನನ್ನು ಸ್ಮರಣೆ ಮಾಡುವುದರಿಂದ ಅವರಿಗೆ ಪಾಪ ಚಿಂತನೆಯೇ ಬಾರದಂತಿರ್ತದೆ. ಯಾವಾಗಲೂ ಮೂರೊತ್ತು ಪರಮಾತ್ಮ ನಾರಾಯಣ ಹರೇ ಕೃಷ್ಣ ಅಂತ ಇರಬೇಕು. ಆಗ ಯಾವ ಚಿಂತೆ ಮಾಡೋಕ್ಕೆ ಅವಕಾಶನೇ ಕೊಡಬಾರ್ದು, ಬೇರೆ ಚಿಂತೆ ಮಾಡಬಾರ್ದು. ಗುರುಕೊಟ್ಟ ಮಂತ್ರವನ್ನು ಹೇಳ್ತಾ ಇರಬೇಕು. ಆಗ ಬೇರೆ ಯಾವುದು ಚಿಂತನೆ ಬರಲ್ಲ.